ರೋಡು.
ನಾನೀಗ ಬಂದಿದ್ದೀನಿ ಸಪ್ತಶ್ರೀ ಧ್ಯಾನ ಕೇಂದ್ರ ಅಂತ ಹೇಳಿ. ಈ ಒಂದು ಧ್ಯಾನ ಕೇಂದ್ರ ಬಂದು ಹೊಸೂರು ಮುಖ್ಯ ರಸ್ತೆಯಲ್ಲಿರುವಂತಹ ವಿಶ್ವಚೇತನ ಕಾಲೇಜ್ ರಸ್ತೆಯಲ್ಲಿ ಬರುತ್ತೆ ಈ ಒಂದು ಧ್ಯಾನ ಕೇಂದ್ರ. ಈ ಧ್ಯಾನ ಕೇಂದ್ರದಲ್ಲಿ ನೋಡ್ತಾ ಇದ್ರೆ ನೋಡಿ, ಬಹಳ ವಿಶಾಲವಾಗಿ ಎಷ್ಟು ಚೆನ್ನಾಗಿ ಈ ಒಂದು ಧ್ಯಾನ ಕೇಂದ್ರ ಇದೆ ಅಂದ್ರೆ, ಒಳಗಡೆ ಯೋಗಾಸನ ಮಾಡೋದಾಗ್ಲಿ, ಮತ್ತೆ ಲೈಬ್ರರಿ ಆಗಲಿ, ಒಂದು ಬಂದವರು ಕುತ್ಕೊಂಡು ಧ್ಯಾನ ಮಾಡುವಂತಹ ಒಂದು ಸ್ಥಳವಾಗ್ಲಿ, ಮತ್ತೆ ಈ ಒಂದು ಗುರೂಜಿಯವರ ಸಮಾಧಿ ಆಗಲಿ, ನೋಡಿ ಎಷ್ಟು ಶಾಂತವಾಗಿ ಎಷ್ಟು ಬಹಳ ಚೆನ್ನಾಗಿದೆ. ಆದ್ರೂ ಜನ ಇಲ್ಲಿ ಒಂದು ಈ ಧ್ಯಾನ ಕೇಂದ್ರಕ್ಕೆ ಬರ್ತಾ ಇಲ್ಲ. ಯಾಕೆ ಅಂದ್ರೆ ಅವ್ರಿಗೆ ಇವಾಗಿನ ಜನ ಬಂದು ಎಲ್ಲ ಒಂದು ಐಷಾರಾಮಿ ಜೀವನ, ಮತ್ತೊಂದು ಮಗ್ದೊಂದು ಪಬ್ಬು, ಹತ್ ಕಡೆ ಇತ್ ಕಡೆ ಅಂತ ಹೇಳಿ ಓಡಾಡೋ ಸಮಯ ಇವಾಗ. ಆದರೆ ಎಲ್ಲರೂ ಈಗ ಒಂದು ಸ್ವಲ್ಪ ಚೇಂಜ್ ಆಗಿದ್ದಾರೆ ಜನ. ಒಂದು ಧ್ಯಾನ ಕೇಂದ್ರಕ್ಕೆ ಬಂದು ಈ ಒಂದು ಧ್ಯಾನವನ್ನು ಪಡ್ಕೊಂಡು ಅದ್ರ ಜೊತೆ ಜೊತೆಯಲ್ಲಿ ಒಂದು ಒಳ್ಳೆಯ ಮಾತು, ನಡವಳಿಕೆ, ಪ್ರೀತಿ, ವಿಶ್ವಾಸ, ನಂಬಿಕೆ ಈ ಒಂದೆಲ್ಲ ಒಂದು ಸಿಗುವಂತಹ ಜಾಗನೇ ಈ ನಮ್ಮ ಸಪ್ತಶ್ರೀ ಧ್ಯಾನ ಕೇಂದ್ರ. ಒಂದ್ಸಲಿ ಬಂದು ನೀವು ಒಂದು ಭೇಟಿ ಕೊಟ್ಟರೆ ಸಾಕು, ಮತ್ತೊಮ್ಮೆ ಮಗದೊಮ್ಮೆ ನೀವೇ ಬರ್ತೀರಾ, ಅದರಲ್ಲಿ ಎರಡು ಮಾತಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಎಲ್ಲ ವೀಕ್ಷಕರಿಗೆ ಶುಭ ಸಂಜೆ. ಇವತ್ತು ನಮ್ಮ ಗುರುಗಳ ಏನಿದ್ದಾರೆ, ಇವು ಗುರುಗಳದು ಹುಟ್ಟುಹಬ್ಬ. ಹುಟ್ಟುಹಬ್ಬ ಕೂಡ ಬಹಳ ಸರಳ ರೀತಿಯಲ್ಲಿ ಈ ಒಂದು ಧ್ಯಾನ ಕೇಂದ್ರದಲ್ಲಿ ಮಾಡಿದ್ದಾರೆ. ಬನ್ನಿ, ಈ ಎಲ್ಲ ಧ್ಯಾನ ಕೇಂದ್ರದ ಒಂದು ತುಳುಕು ನೋಟವನ್ನು ನೋಡ್ಕೊಂಬರೋಣ ನನ್ನೆಲ್ಲ ವೀಕ್ಷಕರೇ. ಮತ್ತೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ VEagle Eyes YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀನಿ.
विश्व मैत्री हमारा बढ़ता रहे, विश्व मैत्री हमारा बढ़ता रहे, जैसे ज्योत से ज्योत जलाते चले, जैसे ज्योत से ज्योत जलाते चले, हम मिलकर बनाएंगे प्यार का घर, हम मिलकर बनाएंगे प्यार का घर, विश्व मैत्री बनेगा प्यार का सागर, विश्व मैत्री बनेगा प्यार का सागर। प्यार हमारा भाषा संदेश, प्यार हमारा भाषा संदेश, प्यार है ऋषियाँ, प्यार भगवान, प्यार है।
ಮಾತಾಡ್ತಾ ಇರೋದು. ಅದೆಲ್ಲ ಘಟನೆಗಳು, ಅನುಭವಗಳನ್ನ ನಿಮ್ಮ ನೀವು ಬಂದ ತಿಂಗಳಾಯ್ತು ಧ್ಯಾನಕ್ಕೆ ಸೇರ್ಕೊಂಡು. ಮತ್ತೆ 2012ರಲ್ಲಿ ಒಂದ್ಸರಿ ಜಾಯ್ನ್ ಆಗಿದ್ವಿ ನಾವು. ಮತ್ತೆ ಜಾಯ್ನ್ ಆಗಿ ಮತ್ತೆ ಆಗಿಲ್ಲ, ಡಿಸ್ಕಂಟಿನ್ಯೂ ಆಯ್ತು. ಹಾಗೆ ಈಗ 5 ತಿಂಗಳಿಂದ ಜಾಯ್ನ್ ಆಗಿದ್ವಿ. ಈ ಧ್ಯಾನ ಅನ್ನೋದು ಈ ಸಾಂಸಾರಿಕ ಜೀವನಕ್ಕೆ ಎಷ್ಟು ಮುಖ್ಯ ಅಂತ ಒಂದೊಂದು ವಾರ ಚಂದ್ರನ ಆಗಿ ಲತಕ್ಕ ಅವರಾಗಿ ನಮ್ಗೆ ಹೇಳುವಂತ ಮಾರ್ಗದರ್ಶನ, ತಿಂಗಳಿಗೆ ಒಂದ್ಸರಿ ಸುಧಾಕರ್ ಸರ್ ಅವರು ನಮ್ಗೆ ಮೋಟಿವೇಟ್ ಮಾಡ್ತಾ ಇರೋ ರೀತಿಯಿಂದ ನಮ್ಮ ಜೀವನ ಎಷ್ಟು ಬದಲಾಯಿಸಿದೆ ಅಂದ್ರೆ, ಪ್ರತಿದಿನ ಏನೋ ಜಂಜಾಟಗಳು ಏನೇ ಇರ್ಬೋದು, ಮಗ ಮಕ್ಕಳು ಈ ತರ ಏನೇ ಇದ್ರೂ ಅದರಿಂದ ಬೇರ್ಪಡಿಸ್ಕೊಂಡು ಹೇಗೆ ಜೀವನ, ಇಲ್ಲ ಹೇಗೆ ಒಂದು ಕಾನ್ವರ್ಸೇಷನ್ ಆಗಿರ್ಬೋದು, ಹೊರಗಡೆ ಒಂದು ಸ್ಕೂಲಲ್ಲಿ ಆಗಿರ್ಬೋದು, ಮನೇಲಾಗಿರ್ಬೋದು, ಒಂದು ಮೆಂಟರ್ಸ್ ಯಾವ್ದೇ ತರ ಒಂದು ಕಾನ್ವರ್ಸೇಷನ್ ಹೇಗಿರುತ್ತೆ, ನಮ್ಮ ಮಾತಾಡೋ ರೀತಿ, ನಾವು ಮಾಡೋ ಬಿಹೇವಿಯರ್, ಇದೆಲ್ಲ ಒಂದು ಮಟ್ಟದಲ್ಲಿ ಒಂದು ಲೆವೆಲ್ ಇದೆ ಅಂದ್ರೆ.
ಹೇಗೆ ಅದನ್ನ ಮೂಡಿಸ್ಕೋಬೇಕು, ಇದರಿಂದ ನಮ್ಮ ಜ್ಞಾನ ಯಾವ ರೀತಿ ವೃದ್ಧಿ ಆಗುತ್ತೆ, ಇದರಿಂದ ಹೇಗೆ ನಮ್ಮ ಕುಟುಂಬನ ಹಸಿರು, ನಮ್ಮನ್ನ ನಮ್ಮ ಕುಟುಂಬನ ನಮ್ಮ ಮಕ್ಕಳನ್ನ ಯಾವ ರೀತಿ ಬೆಳೆಸ್ಬೇಕು, ಯಾವ ರೀತಿ ನಮ್ಮ ಸಮಾಜನ ಸಣ್ಣದಾಗಿ ನಾವು ಬದಲಾವಣೆ ತರ್ಬೋದು ಅನ್ನೋದನ್ನ ಪ್ರತಿ ಬಾರಿ ಹಂತ ಹಂತ ಒಂದೊಂದು ಪ್ರೋಗ್ರಾಮ್ ಅನ್ನ ಅವ್ರು ಅರಿವು ಮೂಡಿಸ್ತಾರಲ್ಲ, ಇದು ಎಲ್ಲೂ ಹೊರಗಡೆ ಸಿಗಲ್ಲ ನಮ್ಗೆ. ಇದು ಒಂಥರ ನಮಗೆ ಅರಿವಿಲ್ಲದೆ ನಾವು ಈ ಸಮಾಜದಲ್ಲಿ ನಮ್ಮನ್ನ ನಾವು ಎಚ್ಚೆತ್ಕೊಳ್ಳೋ ಒಂದು ಕಾರ್ಯಕ್ರಮ. ಸೊ ಅಂತ ಒಂದು ಚಾನ್ಸ್ ನ ಕೊಟ್ಟಿರೋ ನಮ್ಮ ಈ ಆನೇಕಲ್ನ ಎಲ್ಲ ಮುಖ್ಯಸ್ಥರು ಹಾಗೂ ತಪೋವನದಿಂದ ಬಂದಿರ್ತಕ್ಕಂಥ ಎಲ್ಲ ಬಂಧುಗಳಿಗೂ ನಾನು ಆಭಾರಿಯಾಗಿದ್ದೀನಿ. ಹೊಸದಾಗಿ ಜಾಯ್ನ್ ಆಗಿರೋ ನಿಮಗೂ ಹೇಳೋದಿಷ್ಟೇ, ಈ ಒಂದು ಧ್ಯಾನವನ್ನ ತಮ್ಮ ಜೀವನದಲ್ಲಿ ನೀವು ವೃದ್ಧಿ ಮಾಡ್ಕೊಳ್ಳಿ. ಯಾಕೆಂದ್ರೆ ಈ ಒಂದು ಬ್ಯುಸಿ ಲೈಫ್ ಅಲ್ಲಿ ನಾವು ದಿನದಲ್ಲಿ ಒಂದು 10 ನಿಮಿಷ ನಾವು ನಮ್ಮನ್ನ ನಾವು ಈ ಧ್ಯಾನದಲ್ಲಿ ರೂಢಿಸ್ಕೊಂಡಾಗ ಆ ಪ್ರತಿದಿನದ ಚಟುವಟಿಕೆಗಳನ್ನ ನಾವು ಯಶಸ್ವಿಯಾಗಿ ಮಾಡ್ಬೋದು. ಪ್ರತಿದಿನ ಯಶಸ್ವಿ ಆಯ್ತು ಅಂದ್ರೆ ನಮ್ಗೆ ಹಾಗೆ ನಮ್ಮ ಜೀವನ ಒಂದು ಒಳ್ಳೆ ಹಾದಿ ಹೋಗುತ್ತೆ. ಆ ಒಂದು ಪಥದಲ್ಲಿ ನಾವು ಸಾಗೋಣ ಅಂತ ಹೇಳ್ತೀನಿ. ಸೊ ಇಷ್ಟು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.
ನಮಸ್ತೆ. ಒಂದು ನಿಮಿಷ ಮೌನದೊಂದಿಗೆ ಇವತ್ತಿನ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಈ ಮೌನದ ಸಮಯದಲ್ಲಿ ನಾವು ಮಹರ್ಷಿ ಅತ್ಯದ್ಭುತವಾಗಿ ವಿಜೃಂಭಣೆಯಿಂದ ಪ್ರಾರಂಭ ಆಗಿದೆ. ಎಂದಿನಂತೆ ಮಹರ್ಷಿ ಅಮರ ಅವರ ಹುಟ್ಟಿದ ಹಬ್ಬವನ್ನು ವಿಶ್ವ ಚಾನಲ್ ದಿನ ಅಂತ ನಾವು ಆಚರಿಸ್ತಿದ್ದೇವೆ. ಆ ದಿನದಲ್ಲಿ ಅನೇಕ ಶಾಲೆಗಳಿಂದ ಸುಮಾರು 7 ಲಕ್ಷ ಮಕ್ಕಳು ಮತ್ತು ವಯಸ್ಕರು ಕೂಡ ಬೆಳಕನ್ನ ಚಾನಲ್ ಮಾಡಿದ್ದಾರೆ. ಇಡೀ ಪ್ರಪಂಚವನ್ನ ಬೆಳಕಿನಿಂದ ತುಂಬಿದ್ದಾರೆ.
ಅದೊಂದು ರೀತಿ ಬೆಳಕಿನ
ಮಹರ್ಷಿ ಅಮರವರ ಬಗ್ಗೆ ತಿಳ್ಕೊಳ್ಳುವಂತ ಒಂದು ಸುವರ್ಣ ಅವಕಾಶ ಇತ್ತು. ಗುರುಜಿ ಹೇಳ್ತಾ ಇದ್ರು, ಮಹರ್ಷಿ ಅಮರವರ ಬಗ್ಗೆ ಮಾತಾಡಬೇಕಂದ್ರೆ ತಾಸುಗಟ್ಟಲೆ ಮಾತಾಡ್ಬೋದು, ದಿನಗಟ್ಟಲೆ ಮಾತಾಡ್ಬೋದು. ಅಷ್ಟೊಂದು ವಿಷಯ ಗುರುಜಿಯವರು ನಮಗೆ ತಿಳಿಸಿದ್ದಾರೆ. ಇವತ್ತು ನಾವು 2010 ಇಸ್ವಿ ಫೆಬ್ರವರಿ ತಿಂಗಳಿನಲ್ಲಿ ಮಹರ್ಷಿ ಅಮರವರ ಜನ್ಮ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಗುರುಜಿ ನಮಗೆ ತಿಳಿಸಿದಂತಹ ಕೆಲವು ವಿಷಯಗಳನ್ನು ನಾನು ಆರಿಸಿಕೊಳ್ತೇನೆ. ಅವರು ಹೇಳ್ತಾರೆ, ಅಮರವರ ಕನಸುಗಳು ಋಷಿ.
मैत्री रहेगा आकाश जैसे, विश्व मैत्री रहेगा आकाश जैसे, विश्व मैत्री हमारा बढ़ता रहे, जैसे ज्योत से ज्योत जलाते चले।
To share information about Manasa Foundation, which was founded by Guruji Krishnananda in 1988 when he started teaching meditations in Chikkagubbi. Guruji learned meditations from his guru Maharshi Amara. Maharshi Amara was a great spiritual master who was in contact with the Saptarishis. And from Saptarishis he received all the knowledge of meditations. And Guruji Krishnananda continued his work of teaching meditations, established Manasa Foundation, and under Manasa Foundation, we are continuing the work of teaching meditations and teaching light channeling to school children. We have taught light channeling technique to more than 35 lakh children in more than 6,000 schools. And in Anekal, Guruji established, Guruji is actually from Anekal, who was a native of Anekal. And he established Saptarshi Dhyana Kendra in Anekal. That's where we are sitting today.
Okay, thank you very much.
ಅವರ ಹುಟ್ಟಿದ ಊರು ಆನೇಕಲ್ಲೇ ಆಗಿದೆ. ಅವರು ನಮ್ಮ ಗುರುಜಿಯವರು, ಅವರ ಗುರುಗಳಾದ ಮಹರ್ಷಿ ಅಮರ ಅವರ 1977ರಲ್ಲಿ ಭೇಟಿ ಮಾಡ್ತಾರೆ. ಅವರ ಗುರುಗಳಿಂದ, ಅವರ ಗುರುಗಳಿಗೆ ಸಪ್ತ ಋಷಿಗಳ ಸಂಪರ್ಕದಲ್ಲಿದ್ದರು, ಋಷಿಗಳ ಕಾರ್ಯ ಮಾಡ್ತಾ ಇದ್ರು. ಅವರ ಸಂಪರ್ಕಕ್ಕೆ ಬಂದ ಮೇಲೆ ಅವರಿಂದ ಧ್ಯಾನದ ಬಗ್ಗೆ ಅಭ್ಯಾಸ.
ಕಲ್ತ್ಕೊತಾರೆ, ತಿಳ್ಕೊತಾರೆ. ಆ ನಂತರ ಕಾಲಾನಂತರ ಅವರು ನಮ್ಮ ಬೆಂಗಳೂರಿನ ಹತ್ತಿರದಲ್ಲಿರ್ತಕ್ಕಂಥ ಚಿಕ್ಕಗುಬ್ಬಿನಲ್ಲಿ ಈ ಧ್ಯಾನ ಕೇಂದ್ರವನ್ನ, ಮಾನಸ ಫೌಂಡೇಶನ್ ಅನ್ನೋ ಒಂದು ಧ್ಯಾನ ಕೇಂದ್ರನ ತೆರೀತಾರೆ. ಅದರ ಮುಖಾಂತರ ಅವ್ರ ಗುರುವಿಂದ ಅಲ್ಲಿಂದ ಕಲಿತಂತ ಜ್ಞಾನನ ಹರಡುವಂತಹದ್ದು, ಮುಖ್ಯವಾಗಿ ಜ್ಞಾನ ಕಲಿಸುವಂತ ಒಂದು ಕಾರ್ಯಕ್ರಮ ಅಲ್ಲಿಂದ ಸಾಗ್ತಾ ಇದೆ. ಅದರ ಜೊತೆಗೆ ಇಡೀ ಪ್ರಪಂಚಕ್ಕೆ ಒಳಿತಾಗೋ ಹಾಗೆ ಹಾಗೂ ಹೆಚ್ಚು ಜನ ಒಂದು ಪ್ರಪಂಚದ ಉನ್ನತಿಗೆ ಅಥವಾ ಒಂದು ಬದಲಾವಣೆಗೆ ಕಾರಣ ಆಗೋದಕ್ಕೆ ಅನುಕೂಲ ಆಗೋ ತರ ಲೈಟ್ ಚಾನಲಿಂಗ್ ಕಾರ್ಯಕ್ರಮಗಳು ಅಂತ ಕೂಡ ನಡೆಸ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಶಾಲಾ ಮಕ್ಕಳು ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅನೇಕ ಕಾರ್ಯಕರ್ತರು, ನಮ್ಮ ಕಾರ್ಯಕರ್ತರು ಶಾಲೆಗಳಿಗೆ ಹೋಗಿ ಸುಮಾರು ಒಂದು 30 ಲಕ್ಷ ಶಾಲಾ ಮಕ್ಕಳಿಂದ ಲೈಟ್ ಚಾನಲಿಂಗ್ ಅಥವಾ ಅದು ಒಂದು ರೀತಿ ಧ್ಯಾನ ಅಂತ ಅನ್ಕೋಣ. ಅದ್ರ ಮುಖಾಂತರ ಬೆಳಕನ್ನ, ಭಗವಂತನ ಬೆಳಕನ್ನ ಹರಡುವಂತ ಒಂದು ಕೆಲಸ ನಡೀತಾ ಇದೆ. ಹಾಗೆ ಗುರುಜಿಯವರು ಈ ಆನೇಕಲ್ನಲ್ಲಿ ಕೂಡ ಒಂದು ಕೇಂದ್ರ ಬೇಕು ಅವರು ಹುಟ್ಟೂರಿನಲ್ಲಿ ಅನ್ನೋ ದೃಷ್ಟಿಯಿಂದ ಇಲ್ಲಿ ಕೂಡ ಒಂದು ಕೇಂದ್ರನ ಸ್ಥಾಪನೆ ಮಾಡಿ ಇಲ್ಲಿ ನಿರಂತರವಾಗಿ ತರಗತಿಗಳು ನಡೀತಾ ಇದೆ. ಇಲ್ಲಿ ಅದರ ಜೊತೆಗೆ ಯೋಗಾಸನ ತರಗತಿಗಳು ಕೂಡ ನಡೀತಾ ಇದೆ.
ಮತ್ತೆ ಇಲ್ಲಿ ಇನ್ನ ಬೇರೆ ಯಾವ್ಯಾವ ತರ ಒಂದು ಕಾರ್ಯಕ್ರಮಗಳನ್ನ ನೀವು ಆಯೋಜನೆ ಮಾಡಿದ್ದೀರಾ ಇಲ್ಲಿ?
ಉತ್ತಮವಾಗಿ ಅನ್ಸುತ್ತೆ. ಯಾಕೆಂದ್ರೆ ಇವತ್ತು ಗುರೂಜಿಯವರ ಗುರುಗಳ ಒಂದು ಹುಟ್ಟಿದ ದಿನ ಆಗಿದೆ. ಈ ರೀತಿ ಕಾರ್ಯಕ್ರಮ ಪ್ರತಿ ವರ್ಷ ನಡೆಯುತ್ತೆ. ಗುರೂಜಿಯವರ ಹುಟ್ಟಿದ ದಿನ, ಅವರ ಸಮಾಧಿ ದಿನ, ಹಾಗೆ ಅಮರವಾಗಿ ಹುಟ್ಟಿದ ದಿನ, ಸಮಾಧಿ ದಿನ ನಡೆಯುತ್ತೆ. ಹಾಗೆ ವರ್ಲ್ಡ್ ಚಾನಲ್ಸ್ ಡೇ ಅನ್ನುವಂಥದ್ದು ಬೆಳಕನ್ನ ಪ್ರಸಾರ ಮಾಡುವುದು, ಶಾಲೆಗಳಿಗೆ ಹರಡುವಂತಹದ್ದು, ಆ ಕೆಲಸ ಕೂಡ ಇಲ್ಲಿ ನಡೆಯುತ್ತೆ. ಈಗ ತಾನೇ 31ನೇ ತಾರೀಕು ಶುಕ್ರವಾರ ಈ ಆನೇಕಲ್ನಿಂದ ಅವರು ಸುಮಾರು 8,000 ಮಕ್ಕಳಿಂದ ಅವರು ಲೈಟ್ ಚಾನಲಿಂಗ್ ಮಾಡ್ತಿದ್ದಾರೆ.
ಓಕೆ, ಧನ್ಯವಾದಗಳು ಸರ್.
ಗುರೂಜಿಯವರ ಪರಿಚಯ ಆಗಿದ್ದು ನಮ್ಮ ಒಂದು ಅದೃಷ್ಟ. ಅವರು ಆನೇಕಲ್ಲಲ್ಲೇ ಹುಟ್ಟಿ ಬೆಳೆದು ಇಲ್ಲಿನೇ old middle school, ASBI school ಇಲ್ಲಿ ಓದಿ ಬೆಂಗಳೂರಿಗೆ ಹೋಗಿ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಧ್ಯಾನ ಕೇಂದ್ರವನ್ನ ಮಾಡಿದ್ರು. ಅಲ್ಲಿ ಶುರು ಮಾಡಿ 20 ವರ್ಷ ಆದ್ಮೇಲೆ ಆನೇಕಲ್ಗೆ ಏನಾದ್ರು ಮಾಡಬೇಕು ಅಂತ ಅನಿಸ್ತು. ಹಂಗಾಗಿ ಆನೇಕಲ್ಗೆ ಬಂದು ಇಲ್ಲಿ ಓಲ್ಡ್ ಮಿಡಲ್ ಸ್ಕೂಲಲ್ಲಿ ಒಂದು ದೊಡ್ಡ ಶಾಮಿಯಾನದು ಸ್ಟೇಜ್ ಮತ್ತೆ ಅದಕ್ಕೆ ತಕ್ಕಂತ ಮುಂದಿನ ವ್ಯವಸ್ಥೆ, ಶೆಲ್ಟರ್ ಎಲ್ಲ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ASB ಹೈಸ್ಕೂಲ್ನಲ್ಲೂ ಒಂದು ಲೈಬ್ರರಿನ ಸುಮಾರು 5 ಲಕ್ಷ ರೂಪಾಯಿ ಖರ್ಚು ಮಾಡಿ ಬೀರುಗಳು, ಪುಸ್ತಕಗಳು ಇದನ್ನೆಲ್ಲ ಕೊಟ್ಟಿದ್ದಾರೆ. ಇಲ್ಲಿ ನಾನು ನಮ್ಮ ಕೇಂದ್ರದಲ್ಲಿ ಎಲ್ಲೂ ಯೋಗವನ್ನ ಹೇಳ್ಕೊಡೋದು, ಬರೀ ಧ್ಯಾನಕ್ಕೆ ಪ್ರಾಮುಖ್ಯತೆ ಜಾಸ್ತಿ. ಆದ್ರೆ ಆನೇಕಲ್ನಲ್ಲಿ ನಾನು ಯೋಗ ಮಾಡ್ತೀನಿ ಅಂತ ಗುರೂಜಿ ಅವರು ಗೊತ್ತಾಗಿದ್ದಕ್ಕೆ ಇಲ್ಲಿ ಯೋಗ ಕೇಂದ್ರ ಮಾಡಿ ಅಂತ ಹೇಳಿ ನಮ್ಗೆ ಒಂದ್ ಮೇಲೆ ಒಂದು ಯೋಗ ಮಂದಿರವನ್ನ ಕಟ್ಟಿಸ್ಕೊಟ್ರು. ಹಾಗಾಗಿ ನಾವು ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆಯಲ್ಲಿ 30 ವರ್ಷದಿಂದ ಯೋಗಾಭ್ಯಾಸ ಮಾಡ್ತಾ ಇದ್ವಿ. ಊರಿನ ಜನಕ್ಕೆ ಯೋಗದ ಒಂದು ಲಭ್ಯತೆಯಿಂದ ಎಲ್ಲೂ ಸರಿಯಾಗಿ ಯೋಗ ಹೇಳ್ಕೊಡೋದಿಲ್ಲ. ಹಂಗಾಗಿ ಇದು ಒಂದು ಒಳ್ಳೆಯ ಕೇಂದ್ರವಾಗಿ ಕೆಲಸ ಮಾಡ್ತಾ ಇದೆ. ಇಲ್ಲಿ ನಡೀತಾ ಇರೋದು ಯೋಗಾಸನ ವಾರದಲ್ಲಿ 6 ದಿವಸ ನಡೆಯುತ್ತೆ. ಒಂದು ದಿವಸ ಮಾತ್ರ ಧ್ಯಾನ ತರಗತಿ ನಡೆಯುತ್ತೆ. ಯೋಗಾಸನ ಜೊತೆಲಿ ಪ್ರಾಣಾಯಾಮ ಕೂಡ ಅಭ್ಯಾಸ ಮಾಡಿಸ್ತಾ ಇದ್ದೀವಿ. ಜೊತೆಲಿ ಯೋಗ ಥೆರಪಿ ಅಂದ್ರೆ ಯೋಗದಲ್ಲಿ ಚಿಕಿತ್ಸೆ ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಜೊತೆಗೆ ಕೌನ್ಸಿಲಿಂಗ್ ಅಂದ್ರೆ ಆಪ್ತ ಸಮಾಲೋಚನೆ ಅದು ಕೂಡ ನಡೀತಾ ಇದೆ. ಇಷ್ಟು ಕಾರ್ಯಕ್ರಮಗಳು ಗುರೂಜಿ ಅವರ ಒಂದು ಕೃಪೆಯಿಂದ, ಅವರ ಒಂದು ಆಶೀರ್ವಾದದಿಂದ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಮತ್ತೆ ಆನೇಕಲ್ನ ಜನತೆ ಇನ್ನ ಇಲ್ಲಿ ಬಂದು ಸೇರ್ಬೇಕು ಅನ್ನೋದಕ್ಕೆ ನಿಮ್ ಕಡೆಯಿಂದ ಇನ್ನ ಏನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಗುರೂಜಿ ಅವರು ಕೊಟ್ಟಿರೋದು ಆನೇಕಲ್ಲಿಗೆ ಒಂದು ದೊಡ್ಡ ಆಸ್ತಿ. ಈ ಆಸ್ತಿಯನ್ನ ಇನ್ನೂ ಸದುಪಯೋಗ ಆಗ್ತಾ ಇಲ್ಲ, ಸಾಕಷ್ಟು ಜನ ಬರ್ತಾ ಇಲ್ಲ. ಸುಮಾರು ಒಂದು 50 ಜನ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು ಹೆಚ್ಚಾಗ್ಬೇಕು, ಈ ಇದರ ಸದುಪಯೋಗ, ಈ ಕಟ್ಟಡದ ಸದುಪಯೋಗ ಆಗ್ಬೇಕು ಅಂತ ನಾನು ಜನಗಳಲ್ಲಿ ಮನವಿ ಮಾಡ್ಕೊಳ್ತೀನಿ. ಖಂಡಿತವಾಗ್ಲೂ ಆಗತ್ತೆ ಅಂತ ನಮಗೆ ಭರವಸೆ ಇದೆ. ಗುರೂಜಿ ಹೇಳ್ತಾರೆ, ಸಂಖ್ಯೆ ಬಗ್ಗೆ ಏನು ಯೋಚನೆ ಮಾಡಬೇಡಿ, ಖಂಡಿತವಾಗ್ಲೂ ಬರ್ತಾರೆ ಅಂತ. ಬರ್ತಾರೆ, ಇದರ ಉಪಯೋಗ ಖಂಡಿತವಾಗ್ಲೂ ಆಗುತ್ತೆ, ಒಂದು ದೊಡ್ಡ ಕೇಂದ್ರ ಇದಾಗುತ್ತೆ ಅನ್ನೋ ಭರವಸೆ ನಮ್ಗೆ.
ಮತ್ತೆ ಕೆಲವರಲ್ಲಿ ಒಂದು ಏನಿದೆ ಅಂದ್ರೆ ಅಭಿಪ್ರಾಯ, ವಯಸ್ಸಾದವರೇ ಹೋಗ್ಬೇಕು ಒಂದು ಧ್ಯಾನ ಕೇಂದ್ರಕ್ಕೆ ಅಂತ ಹೇಳ್ತಾರೆ. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನಿದೆ ಹೇಳಿ.
ನಾವು ಕೇಳಿದಾಗೆ ನಮ್ಗೆ ಬರ್ತಾ ಇರುವಂತವರೆಲ್ಲ ಆದಷ್ಟು ತರುಣರೇ ಬರ್ತಾ ಇದ್ದಾರೆ. ಮಧ್ಯ ವಯಸ್ಕರು ಜಾಸ್ತಿ ಬರ್ತಾ ಇದ್ದಾರೆ. ವಯಸ್ಸಾದವರೆಲ್ಲ ಒಬ್ಬೊಬ್ರು, ವಯಸ್ಸಾದವರಿಗೆ ಆ ರೀತಿ ಇಲ್ಲ. ಇನ್ನೊಂದು ವಿಶೇಷ ಅಂದ್ರೆ ಈಗ ಕಲಿಯುಗ ಮುಗಿದೋಗಿ ಮುಂದಿನ ಒಂದು ಸತ್ಯಯುಗಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಹಂಗಾಗಿ ಈಗ ಹುಟ್ಟಿರೋ ಮಕ್ಕಳಲ್ಲಿ ಹೆಚ್ಚು ಆಸಕ್ತಿ ಇರುತ್ತೆ ಧ್ಯಾನದಲ್ಲಿ. ಯಾಕಂದ್ರೆ ನಾವು ಶಾಲೆಗಳಲ್ಲಿ ಮಾಡ್ತಾ ಇರೋದು, ಆಗ್ಲೇ ಸುಧಾಕರ್ ಹೇಳ್ದಂಗೆ ಶಾಲೆಗಳಲ್ಲಿ ಮಾಡ್ತಾ ಇರೋದ್ರಿಂದ ತುಂಬಾ ಆಸಕ್ತಿಯಿಂದ ಎಲ್ಲ ಶಾಲೆಗಳಲ್ಲಿ ಮಕ್ಕಳು ಕಲಿತಾ ಇದ್ದಾರೆ. ಖಂಡಿತವಾಗ್ಲೂ ಅವರೆಲ್ಲ ಆಧ್ಯಾತ್ಮಿಕ ಆಗ್ತಾರೆ ಅನ್ನೋ ಭರವಸೆ ಇದೆ.
ನೀವೆಲ್ಲ ಒಟ್ಟಾರೆ ಹೇಳ್ಬೇಕು ಅಂದ್ರೆ ನಮ್ಮ ನಡೆ ಧ್ಯಾನದ ಕಡೆಗೆ ಅಂತ ಹೇಳ್ತಾ ಇದ್ದೀರಾ.
ಖಂಡಿತ ಆಗುತ್ತೆ, ಖಂಡಿತ. ಧನ್ಯವಾದ.
Okay, thank you.